ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಅಮಿತ್ ಶಾ ಕೇಳಿ! ಅಮಿತ್ ಶಾ ಕೇಳಿ! ಜೈ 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 ಭೀಮ್! ಜೈ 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 ಭೀಮ್!
ಈ ಕಾರ್ಯಕ್ರಮದ
ಅಮಿತ್ ಶಾ ಕೇಳಿ! ಅಮಿತ್ ಶಾ ಕೇಳಿ! ಅಮಿತ್ ಶಾ ಕೇಳಿ! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಫೋಟೋ ಸ್ವಲ್ಪ ಕೆಳಗೆ ಇಟ್ಕೊಂಬಿಡಿ, ಒಂದು ಫೋಟೋ ತಗೊಂತಾರೆ.
ಇವತ್ತು ಕಳೆದ ದಿನದ ಹಿಂದೆ ಅಮಿತ್ ಶಾ ಅವರು ಡೆಲ್ಲಿ ಪಾರ್ಲಿಮೆಂಟಲ್ಲಿ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಒಂದು ಏಳು ಬಾರಿ ಹೇಳಿದ್ರೆ, ಅದೇ ದೇವ್ರ ಮಾತು ಹೇಳಿದ್ದಿದ್ರೆ ಅವರು ಏಳು ಏಳು ಜನ್ಮಕ್ಕೂ ಸ್ವರ್ಗಕ್ಕೆ ಹೋಗ್ಬಿಡ್ತಾರೆ ಅಂತ ಹೇಳಿದ ಮಾತಿಗೆ ಇಡೀ ರಾಜ್ಯ ಅಲ್ಲ, ಎಲ್ಲ ಕಡೆನೂ ಪ್ರತಿಭಟನೆಗಳು ನಡೆದಿದೆ, ಎಲ್ಲ ಬಂದ್ಗಳು ನಡೆದಿದೆ. ಅದೇ ರೀತಿಯಾಗಿ ಇವಾಗ ಎಲ್ಲ ಸಂಘಟನೆಗಳು ಒಗ್ಗೂಡಿ, ನಮ್ಮ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದಲೂ ಎಲ್ಲ ಸಂಘಟನೆಗಳು ಒಗ್ಗೂಡಿಸಿ ಇವತ್ತು ಬಿ ಗೋಪಾಲ್ ಅವರ ನೇತೃತ್ವದಲ್ಲಿ, ಅದೇ ರೀತಿಯಾಗಿ ಎಣ್ಣೂರು ಶ್ರೀನಿವಾಸ್ ಅವರ ಇದರಲ್ಲಿ ಎಲ್ಲರೂ ಸೇರಿ ಈ ಹೋರಾಟ ನಂಬ್ಕೊಂಡಿದ್ದೀವಿ. ಇವತ್ತು ಬರೋ BJP ಅವರು ಅವಾಗವಾಗ ಹೇಳಿಕೆಗಳು ಏನೋ ಒಂಥರ ಬೇಕಾಬಿಟ್ಟು ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸ್ಬೇಕು. ವಿದ್ಯಾವಂತರಾಗಿದ್ದಾರೆ ಅವರು. ಅವ್ರನ್ನ ಸಂವಿಧಾನದ ಮುಖಾಂತರನೇ ಅವರೆಲ್ಲ ಬಂದು ಇವತ್ತು ಪಾರ್ಲಿಮೆಂಟಲ್ಲಿ ಕೂತಿರೋದು, ವಿಧಾನಸೌಧದಲ್ಲಿ ಕೂತಿರೋದು, ಜಿಲ್ಲಾ ಪಂಚಾಯತಿಯಲ್ಲಿ ಗೆದ್ದಿರೋದು, ಕಾರ್ಪೊರೇಟರ್ಗಳಾಗಿರೋದು. ಸಂವಿಧಾನ ಎಲ್ಲ ಇಲ್ಲ ಅಂದಿದ್ರೆ ಅವರೆಲ್ಲೋ ಟೀ ಮಾರ್ಕೊಂಡವ್ರು ಟೀ ಮಾರಬೇಕಾಗಿತ್ತು, ಗುಜ್ರಿ ಅಂಗಡಿ ಇಟ್ಕೊಂಡಿರೋ ಗುಜ್ರಿ ಅಂಗಡಿ ಇಟ್ಕೊಂಡಿರ್ಬೇಕಾಗಿತ್ತು. ಈ ರೀತಿಯಾಗಿರೋರ್ನೆಲ್ಲ ಇವತ್ತು ಒಂದು ಉನ್ನತ ಸ್ಥಾನಕ್ಕೆ ತಂದಿದೆ ಅಂದರೆ ಅದು ಸಂವಿಧಾನನೇ ಕಾರಣ. ಆ ಸಂವಿಧಾನದ ಬಗ್ಗೆ ಅರಿವು ಇಟ್ಕೊಂಡು ಮಾತಾಡಬೇಕು. ಆದ್ರಿಂದ ಇವತ್ತೊಂದು ದಿವಸ ಈ ಹೋರಾಟ ಹಮ್ಮಿಕೊಂಡಿದ್ದು. ಈ ಹೋರಾಟಕ್ಕೆ ಸಾವಿರಾರು ಜನ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಜನರಿಗೂ ಓಟನ್ನ ಮಾರ್ಕೊಂಬೇಡಿ, ಓಟು ನಿಮ್ಮ ಹಕ್ಕು, ಓಟನ್ನ ಮಾರ್ಕೊಂಡು ನೀವು ಗುಲಾಮರಾಗಬೇಡಿ ಅಂತ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ. ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂದರೆ ಮುಂದಿನ ನಡೆ ನಮ್ಮದು ಹೋರಾಟ ಇರುತ್ತೆ. ಅಮಿತ್ ಶಾ ಏನಾದ್ರು ನಮ್ಮ ಕರ್ನಾಟಕಕ್ಕೆ ಬಂದರೆ ನಾವು ಕಪ್ಪು ಬಾವುಟ ತೋರಿಸೋ ಮುಖಾಂತರ ನಮ್ಮ ಆಕ್ರೋಶನ ಎದುರುಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. KSS Karnataka ಸಾಮರಸ್ಯ ಸಮಿತಿ, ಕನ್ನಳ್ಳಿ ಕೃಷ್ಣಪ್ಪ.
ಸರ್, ಇದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಬ್ಬರು ಮಠದ ಸ್ವಾಮೀಜಿಗಳು ಒಂದು 10 ತಿಂಗಳು ಹೋರಾಟ ಮಾಡಿದ್ರು ಮೀಸಲಾತಿ ಬಗ್ಗೆ. ಅದು ಜಾರಿಗೆನೇ ಬರಲಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಜಾರಿ ಆಗುತ್ತೆ ಅಂದರು. ಇಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದು ಲೆಟ್ರ್ ಬರೆಯೋದಾಗಲಿ, ಒಂದು ದೂರವಾಣಿ ಕರೆ ಮಾಡೋದಾಗಲಿ ಮಾಡಿದ್ರೆ ಒಂದು ವ್ಯಾಲ್ಯೂಬಲ್ ಆಗುತ್ತೆ. ಇನ್ನು 75 ವರ್ಷದಿಂದ ಹೋರಾಟ ಮಾಡ್ತಾನೆ ಅವರೇ, ಒಂದು ಮೀಸಲಾತಿ ಜಾರಿಗೆ ಬರಲಿಲ್ಲ.
ಅದನ್ನು ಕುರಿತು ನಾವೆಲ್ಲ ಸಂಘಟನೆಯಲ್ಲಿ ನಾವೆಲ್ಲ ಒಗ್ಗೂಡಿ ಮಾತಾಡಿ, ಅದ್ರ ಪರನು ಮಾತಾಡಿ, ಅದು ಮುಂದಕ್ಕೆ ಹೋರಾಟನ ರೂಪಿಸ್ತೀವಿ.